ಯುವ ರೈತ ಆದಂಥ ವೀರೇಶ್ ತಲೆ ಇದ್ದೀವಿ. ಅವರು ಹತ್ತಿಯಲ್ಲಿ ಮೊದಲ ಮದ್ದು ಏನು ಹೊಡಿದ್ದಾರೆ ಕೇಳ ನಮ್ಮ ರೈತರ ತಲ್ಲಿ. ಎಷ್ಟು ಎಕರೆ ಹಾಕಿರಿ ಹತ್ತಿ?
ನಾವು 4 ಎಕರೆ ಇಟ್ಟಿದ್ವಿ ಅಣ್ಣ ಹತ್ತಿ.
ಅಣ್ಣ, ಈ ಮದ್ದು ಹೊಡ್ಲಿಕ್ಕೆ ಮುಂಚೆಯ ಹೊಲದಲ್ಲಿ ಏನೇನಿತ್ತು?
ನಮಗೆ ಜಿಗಿ, ಬಿಳೆದ್ವಾಮೆ, ಮುದುರಿತ್ತಣ್ಣ.
ಈ ಮೂರದ್ದು. ಈ ಮದ್ದು ತರುವತ್ನಾಗ ನೀವು ಎಲ್ಲೆದ್ದು ನೋಡ್ತಂದ್ರೆ ಇದನ್ನ?
ನಮಗೆ ಊರಾಗ ಪ್ರಚಾರಕ್ಕೆ ಬಂದಾಗ ವಾಲ್ ಪೋಸ್ಟರ್ ಅಂಟಿಸಿದ್ರಣ್ಣ. ನಾವು ಅದನ್ನ ತಿಳ್ಕೊಂಡು ಆದಿನಿಗೆ ಹೋಗಿ ಮೋಹನ್ ರೆಡ್ಡಿ ಅಂಗಡಿ ಸಿಗ್ತಿದ್ದು ಮದ್ದು, ಅಲ್ಲಿ ಅಂತ ತಗೊಂಬಂದಿವಿ ಅಣ್ಣ ಇದು.
ಈ ಮದ್ದು ತಗೋತ್ನ ಅವ್ರು ಏನು ಹೇಳಿದ್ರು, ಮಾಹಿತಿ ಏನು ಹೇಳಿದ್ರ?
ಹೇಳಿದ್ರಣ್ಣ, ಓನ್ಲಿ ಕೈ ಪಂಪ್ ಕೂಡ ಮಾಡ್ರು, ಬೇಸಿರ್ತದೆ ನಿಮಗೆ ರಿಸಲ್ಟ್ ಅಂತ ಹೇಳಿದ್ರೆ. ಅವ್ರು ಹೇಳಿದ ರೀತಿಯಾಗಿ ನಾವು ಹೊಡೆದಿದ್ದೀವಿ ಅಣ್ಣ ಮದ್ದು.
ಮೂರು ಕಂಟ್ರೋಲ್ ಆಗೈತೆ. ಏನೇನು ಕಂಟ್ರೋಲ್ ಆಗೈತೆ?
ನಮಗೆ ಜಿಗಿ ಹೋಗಿದೆ, ಬಿಳೆದ್ವಾಮಿ ಹೋಯ್ತೆ, ಮುದುರು ಕೆಲಸ ಮಾಡೈತಣ್ಣ.
ಒಂದ್ ಎಕರೆ ಎಷ್ಟು ಖರ್ಚು ಮಾತಾಡೋದು?
ಒಂದು ಎಕರೆ 500 ರೂಪಾಯಿ ಮಾತಣ್ಣ ಇದು.
500 ರೂಪಾಯಿ.
ರಾಯ್ಸ್ಟನ್ ಮತ್ತು ಚೆಸ್ಮಾ ಈ ಮದ್ದನ್ನು Mohan Agri Mall ಅವರು 1 ಎಕರೆಗೆ 500 ರೂಪಾಯಿಗಳಿಗೆ ನಿಮಗೆ ಕೊಡಲಾಗುತ್ತದೆ. ಆರ್ಡರ್ ಮಾಡಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.
ಮೋಹನ್ ಅಗ್ರಿಮಾಲ್ಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ 2-3 ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.